तांबडी चामडी ही चमकते उन्हात, लका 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 लका. चामडी ही चमकते उन्हात, लका लका.
ಹೋ ಸರ್, ಲಕ ಲಕ ಅನ್ನೋದು ಇಲ್ಲೆಲ್ಲ ನಿಂತವ್ರಿಗೂ ಗೊತ್ತೈತಿ. ಎರಡನೇ ದಿನದ
ತಬನಿ ಬಗನಿ ತಬನಿ ಬಗನಿ ತಬನಿ ಬಗನಿ.
ಬರ್ರಿ ಅಕ್ಕ, 100 ರೂಪಾಯಿಗೆ ಒಂದು ತಾಬಾನಿ ಬೊಗಣಿ ಬಂದ ನೋಡ್ರಿ.
ಯಾರೇ ಬೇಕು ಬರ್ರಿ ತಬನಿ.
ಮಾರಕ್ ಬಂದಿ ಎಲ್ಲೆಲ್ಲಿ?
ಹಾ ರೀ.
ಎದಕ್ ಬಂದಿ ನಾವು? ಏನಿಲ್ಲ,
ನಾವು ಆಡಿಷನ್ ತಗೊಳಕ್ ಬಂದೀವಿ.
ಅವಾಗ ಮಾತಾಡ್ಸಿಲ್ಲ ಅವ್ರಿಗೆಲ್ಲ ಚಂದಾಗಿ ಮಾತಾಡ್ಸ.
ಹಾ, ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಾರಲ್ರಿ?
ಸೊ ಅಣ್ಣ ಅಣ್ಣ ಆರಾಮದಿದ್ಕ ಬಂದ್ ನಿಂತಾರೋ, ಇಲ್ಲ ಮನ್ಯಾಗ ಇರ್ತಿದ್ರೆ.
ಅದು ನಂಗೂ ಗೊತ್ತೈತಿ.
ಈಗ ನಿನ್ ಸಾಕು, ನಾವ್ ಎದಕ್ ಬಂದೀವಿ ಏನಿಲ್ಲ, ಸ್ವಲ್ಪ ಬಿಲ್ಡಪ್ ಆಗಿ ನನ್ನ ಬಗ್ಗೆ ಎಲ್ಲ ಹೇಳ.
ಫಸ್ಟ್ ನನ್ನ ಬಗ್ಗೆ ಹೇಳೋಣ.
ಲೇ ದೊಡ್ಡಕ್ಕಿಲ್ಲ ಲೇ, ನನ್ನ ಬಗ್ಗೆ ಹೇಳ.
ನಾನು ದೊಡ್ಡ ನೋಡಿಲ್ಲಿ.
ನೀನು ದೊಡ್ಡವದಿ, ನಿನ್ನ ಬಗ್ಗೆನೇ ಹೇಳವ, ಹೇಳ.
ಹಾ. ಹಾ, ಎಲ್ಲರಿಗೂ ನಮಸ್ಕಾರ ರೀ. ನಾನು ನಿಮ್ಮ ಪ್ರೀತಿಯ ಸಂಜು ಜಾಲಿಕಟ್ಟಿ ಅಲಿಯಾಸ್ ಕೋದಂಡ ಗುರುಸ್ವಾಮಿ ಗೋವಿಂದರಾವ್.
ಯವ್ವ, ಏಟ್ ದೊಡ್ಡದ ಹೆಸರು.
ನಮ್ಮ ಹೊಲ ಅಷ್ಟು ದೊಡ್ಡ, ನಾ ಅಟ್ಟ ಇಟ್ಟ.
ಯಪ್ಪ ಕಟ್ ಮಾಡ್ಕೊ, ಕರೆ ಗಾವಾಗೋಲ್ಲ.
ಕಾಟ್ ಮಾಡ್ಕೊಳಕ್ ಬರ್ಲೇವು.
ಇನ್ನಿಂದ ಮುಗೀತಿಲ್ಲೋ, ನನ್ನ ಬಗ್ಗೆ ಹೇಳ.
ಹಾ, ಇವ್ರು ಪಲ್ಲಾಕ್ ಅಂತ ಹೇಳ್ರಿ. ಇವ್ರ ಬಗ್ಗೆ ಹೇಳ್ಬೇಕಾದ್ರೆ ಒಂದು ರಾತ್ರಿ ಅದು ಸಾಲಂಗಿಲ್ಲ.
ಏ, ಏನ್ ತಿಳ್ಕೊಬೇಕು ಅವರೆಲ್ಲ?
ಅಲ್ಲ, ನಿಮ್ಮಷ್ಟು ಪವಾಡದ ಅಂತ ಹೇಳತ್ತೀನಿ ನಾವು.
ಅದ ಶಾರ್ಟ್ ಅಂಡ್ ಸ್ವೀಟ್ ಆಗಿ ಹೇಳ.
ಹಾ, ಇವ್ರು ಪಲ್ಲಾಕ್ ಅಂತ ಹೇಳ್ರಿ. ಇವ್ರು ಸಿನಿಮಾ ಡೈರೆಕ್ಟರ್. ಇವ್ರು ಒಂದು 100 ಸಿನಿಮಾ ಬರ್ದಾರ್ರಿ. 100 ಸಿನಿಮಾ. ಆ 100 ಸಿನಿಮಾ ಇಷ್ಟು ಕೆಟ್ಟ ಓಡಿದಾವಂದ್ರ ಆತ ಓಡ್ಕೊಂತ ಹೋಗ್ಬಿಟ್ಟವ್ರು.
ಏಯ್, ತಮ್ಮ ಹೊಗಳಕತ್ತೀಯೋ, ಪೂ ಅಂತ ಹೊಗಳಕತ್ತೀಯೋ, ಹಿಂಗೆಲ್ಲ ಬ್ಯಾಡ.
ಹೊಗಳತ್ತೀನಿ. ಮತ್ತೆ ಹೆಂಗ ಬೇಕು?
ಚಂದ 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 ಹೊಗಳಿ ಹೇಳ, ಸ್ವಲ್ಪ ಬಿಲ್ಡಪ್ ಕೊಟ್ಟು ಹೇಳ.
ಚಾಂದಿಗೆ ಹೋಗು. ಹ್ಮ್.
ಆ ಎರಡ ಸಿನಿಮಾ ಬಗ್ಗೆ ಹೇಳ ಸಾಕು.
ಹಾ, ಅವ್ 100 ಸಿನಿಮಾ ಓಡಿ ಹೋದು ಅಂತೇಳಿ ಇನ್ನು 3 ಸಿನಿಮಾ ಹೇಳ್ತೀನಿ ಕೇಳ್ರಿ. ಒಂದನೇ ಸಿನಿಮಾ ರೀ, ಏ ಭಾರಿ ಐತ್ರಿ, ಮಸ್ತ್ ಇತ್ತು, ಬೆಂಕಿ ಅಂತ ಮಾಡ್ಯಾರ್ರಿ, ಸುಟ್ಕೊಂಡು ಹೋದ್ರಿ.
ಬೆಂಕಿ ಬೆಂಕಿ. ತಮ್ಮ, ಇದೆಲ್ಲ ಬರಬಾರ ಹೋಗೋದಿಲ್ಲ. ಅದಕ್ಕ ಹೊಸ ಸಿನಿಮಾ ಆಡಿಷನ್ ಇಟ್ಟಿವ್ರಿ. ನಿಮ್ ಊರಾಗ ಯಾರು ಆಡಿಷನ್ ಕೊಡೋರಿದ್ದೀರನ? ಯಂಗ್ ಬಾಯ್ಸ್ ಇದಿರಲ್ಲ ಹೀರೋಗತ್ಲೆ
ಯಾರು ಬರ್ತೀರಿ?
ಟ್ರಿಂಗ್ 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 ಟ್ರಿಂಗ್.
ಯಾರಿಲ್ಲ? ಆಮೇಲೆ ತಗೋತೀರಪ್ಪ ನೀವು. ಹಲೋ ಹಲೋ, ನಮಸ್ಕಾರ.
ಹಲೋ, ನಮಸ್ಕಾರ. ಇಲ್ಲೇನೋ ಆಡಿಷನ್ ಇಟ್ರಂತ.
ಹಾ ಇಟ್ಟಿವ್ರಿ ಸರ್.
ನಾವು ಆಡಿಷನ್ ಕೊಡ್ಬೇಕಂತ ಮಾಡಿ ಕೊಳ್ಳೆ.
ಬರಲ್ಲ, ಬರ್ರಿ ಬರ್ರಿ.
ನಿಮ್ಮ ಆಡಿಷನ್ ಇದ್ದಿದ್ದು ನನಗೂ ಗೊತ್ತಾಗ್ತಿದ್ದಿಲ್ಲ.
ಹೆಂಗ್ ಗೊತ್ತಾತ್ರಿ?
ನಾನು ಸಂಡಾಸ್ ಕುಂತಿದ್ದೆ.
ಛೀ, ಥೂ, ಛೀ.
ಅಯ್ಯ, ನೀನ ಪುಟ್ಟ ಮಾಡ್ತಿಲ್ಲ ಬೈ.
ಏಯ್, ನನ್ ಮುಂದೆ ಯಾಕೆ ಹೇಳತ್ತಿಲ್ಲ?
ನಾನು ಸಂಡಾಸ್ ಕುಂತಿದ್ದೆ.
ಹಾ.
ಇಲ್ಲಿ ತೊಳ್ಕೊಬೇಕಂದ್ರೆ ನೀರ್ ಇರಕ್ಕಿಲ್ಲ.
ಯವ್ವ, ನೀರ್ ಹೋಗಿಲ್ಲ ನೀ?
ಹಾ, ಇಲ್ಲೊಂದು ಹಾಳಿ ಬಿದ್ದಿತ್ತು.
ಹಾ ಹಾ.
ವರ್ಷ ತೆಗೆದು ನೋಡ್ತು ನಿಮ್ದರಿಪ.
ಏನದ?
ಅದು ಆಡಿಷನ್ ಹಾಳಿ.
ಹಾ ಹಾ ಹಾ.
ಅದಕ್ಕೆ ನಾ ಆಡಿಷನ್ ಕೊಡ್ಬೇಕಂತ ಮಾಡಿ ಕೊಡ್ಲೆ.
ಬರಲ್ಲ, ಬರ್ರಿ ಬರ್ರಿ ಬರ್ರಿ.
ಬರ್ತೀನಿ ಬರ್ತೀನಿ ಬರ್ತೀನಿ.
ಲೇ, ಪೋಸ್ಟರ್ ಬಂದಿಲ್ಲ.
ನಾನು ಲೈಟ್ ಕಂಬಕ್ಕೆ ಅನ್ಸಿದ್ದೆ, ಅದು ನಾನ್ ಮಾಡ್ಲಿ.
ಅಲ್ಲಿ ನೋಡಿ, ಯಾವ ಎಲ್ಲೆಲ್ಲೋ ಹೊರ್ಸ್ಕೊಳ್ಳೋದನಂತ. ಥು.
ಉಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆ ಅಪ್ಪಾಜಿ ಗುಂಡಿ ಚಾಕ್ಲೇಟ್ ಬೇಕಾ ಅಪ್ಪಾಜಿ? ಹಂಗೆಲ್ಲ ಸಣ್ಣ ಮಕ್ಕಳು ಸ್ಟೇಜ್ ಮೇಲೆ ಬರ್ಬಾರ್ದು ಅಣ್ಣಾರ. ಸಣ್ಣ ಮಕ್ಕಳು ಸ್ಟೇಜ್ ಮೇಲೆ ಯಾಕೆ ಬರ್ತೀರಿಪ್ಪ? ಹೋಗಪ್ಪಾಜಿ, ಅಲ್ಲ ನನ್ನ ಬಾಜು ಕುಂದ್ರಗು.
ನನ್ನ ಮಗ ನೀನ್ ನೋಡಿ ಮುಂದಿನ ವರ್ಷ ನೋಡಿ ಯಾರು ತೆಗೆದಿರ್ತನ.
ಯಾರು?
ನಿನ್ನ ನೀನು ಆಕಾಶಕ್ಕೆ ನೆಲಕ್ಕೆ ಏಕಾಗಿ ಏನ್ಲೆ?
ಏ, ಇಬ್ರು ಅಷ್ಟದೆ ಬಿಡ್ರಿ.
ಇಬ್ಬರ ತೆಲಿಲ್ಲ.
ಅದ್ ನಂಗೆ ಯಾರು ಗೊತ್ತಲ್ಲ.
ಫೋನ್ ಮಾಡಿದ್ನಲ್ಲ ಸಂಡಾಸ್.
ತೂ ಸಂಡಾಸ.
ನಂದರ ಅದ.
ಅಕ್ಕಾರ.
ವಾವ್.
ಓ ಅಕ್ಕಾರ, ಸಂಡಾಸ್ ಬಂದೈತೆ.
ಏನ್ ಹೇಳೆ? ನಿಂದ ಏನ್ ಜಡಲ್ಲ, ಏನು ಕಾರ್ಯಕ್ರಮ ಮುಗ್ದಿಲ್ಲ, ಈಗ ಬಂದತ್ತಂದ್ರ ಇನ್ನೊಂದ್ 5 ನಿಮಿಷ ಹಂಗ ಇಟ್ಕೋ, ಆಮ್ಯಾಗ ಹೋಗಾಕೆ.
ಅಲ್ರಿ ಅಕ್ಕಾರ, ಆಗಲೇ ಫೋನ್ ಹಚ್ಚಿತ್ತಲ್ರಿ ಸಂಡಾಸ, ಇಲ್ಲೇ ಬಂದೈತ್ರಿ ಅದು.
ಸರಿ.
ಏ, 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 ಏ. ಏನಂತ? ಏ, ಏ,
ಯವ್ವ. ಏನ್
ಉಳ್ಳಾಗಡ್ಡಿ ತೊಗೊಂಬರ್ರಿ, ಉಳ್ಳಾಗಡ್ಡಿ.
ಕಮಿಟಿ ಅವ್ರ ಕಡೆ ಕಬ್ಬಣ ಗಿಬ್ಬಣ ಇಟ್ಟಿರೇನ್ರಿ ಅಣ್ಣಾರ? ತಗೊಂಬರ್ರಿ, ಕುದುರೆ ಜಂಡ ಬಂದೈತಿ ನಿನಗೆ.
ಕಾಕ ಪೈಪ್ ಹಿಡ್ಕೊಂಡಿದ್ ನೋಡು.
ಪೈಪ್ ಪ್ಲಾಸ್ಟಿಕ್ ಕಬ್ಬಣದಲ್ಲ. ಏಯ್, ಯಾರ್ ನೀನ?
ಏ ಫೋನ್ ಮಾಡಿದ್ನಲ್ರಿ.
ಯಾರ್ ಫೋನ್ ಮಾಡಿದ್ದೆ?
ಸಂಡಾಸ.
ಏಯ್, ನಿನ್ ಹೆಸರು ಸಂಡಾಸ?
ಹ್ಞೂ ರೀ, ನಮ್ಮ ಅಪ್ಪಗ ದೊಡ್ಡ ಆಸೆ ಐತ್ರಿ, ಒಟ್ಟ ನಮ್ಮ ಮಗನ ಹೆಸರು ಎಲ್ಲಾರು ಬಾಯಾಗ ಬರ್ಬೇಕಂತೇಳಿ, ಅದಕ್ಕೆ ಸಂಡಾಸ ಅಂತ ಇಟ್ಟಾರ್ರಿ.
ಏನಂತ? ಹಾ.
ಓ, ಇದನ್ನ ಸಂಡಾಸ್ ಮಾಡ್ಕೊಂತ ಇಟ್ಬಿಟ್ಟಾರ.
ಇದನ್ನ ಮಾಡ್ಕೊಂತ ಇಟ್ಟಿಲ್ರಿ, ಇದನ್ನ ಸಾರಾಡ್ಸ್ಕೊಂತ ಇಟ್ಟಾರ.
ಅದಕ್ಕ ಹಿಂಗ್ ಬಿಟ್ಟೈತ್ರಿ ಈಗ.
ಹಲೋ ಸಂಡಾಸ್.
ಹಾಯ್ ಸಂಡಾಸ್ ಬೇಬಿ.
ಹೇಯ್, ನಾ ಯಾಕ್ಲೆ ನಿನ್ನ ಹೆಸರು ಸಂಡಾಸ?
ಹಾ.
ಇಲ್ಲ ಯಾಕೆ ಬಂದಿ?
ಹಾ.
ಹಾ?
ಬಾ ಬಿಡ್ರಿ ಹೋಗ್ಲಿ.
ಯಾಕ್ ಬಂದಿ? ಯಾರ್ ನೀನೆ?
ಏ ಆಡಿಷನ್ ರೀ.
ನೀ ಆಡಿಷನ್ ಕೊಡಕ್ ಬಂದಿ? ಬರ್ರಿ ಬರ್ರಿ, ಖುಷಿ ಆತ್ ಕುರಿ, ಖುಷಿ ಆತ್.
ಹಾ, ನಾ ಭಾಳ ಕಟ್ನ.
ಹೌದ್ರಿ?
ನನ್ನ ಕಡೆ ಅಂತಂತ ಟ್ಯಾಲೆಂಟ್ ಅದಾವು.
ಹೌದ್ರಿ?
ಹಾ.
ಏನದವ್ರಿ ನಿಮ್ ಕಡೆ?
ನಾ ಒಳಗಾಸಿ ಹೋಗ್ಕಣ್ಣ.
ಎಲ್ಲಿ?
ನೋಡ್ರಿ ನೀವು.
ಇಲ್ಲ.
ಹಾ? ಏ ನಾ ಒಳಗಾಸಿ ಹೋಗ್ಕಣ್ಣ.
ಹೋಗ.
ನಡಿ ಬೈ ಬರ್ರಿ, ನಾನು ಬರ್ರಿ ಬಾ ಬಿಡು ಹೋಗ್ಲಿ. ತಂಡದ ಮಾಲಕ್ ಕೊಟ್ಟು ಮುಂದಿರ್ಬೇಕನ. ಬಾ ನಿಂದ್ರ ನಿಂದ್ರ, ಅಗಲ್ ಮಾಡು. ಕಾಲ್ ತಡಿ ಹೋಣ, ಕಾಲ್ ಅಗಲ್ ಮಾಡು, ಇನ್ನೂ ಮಾಡುವಪ್ಪ.
ಏನ್ ಮಾಡವ್ ನೀ?
ತಡ್ರಿ, ನಾ ಪವಾಡ ಅದ, ನಾನು ಪವಾಡ ಮಾಡ್ಬೇಕನ.
ನಿಂದು ಬಿಡು, ಅವ್ರ ಪವಾಡ ಮಾಡಿಟ್ಟಿ.
ವಾಗಾಯ್ತು ನೋಡಪ್ಪ, ಎದಿ ಗಟ್ಟಿ ಮಾಡ್ಕೋ. ಇತ್ತು ನಾಳೆ ಕಾರ್ಯಕ್ರಮ ಮಾಡು, ಇಲ್ಲಕ ಸೆಡಸ್ ಹಾಕೊಂಡು. ಜಯ ಮಂಗಲ. ಆಯ್ತು ನಡಿ. ನಾ ಮಾಡಿದ ಮಾಡ್ಬೇಕು ಮತ್ತ.
ಯಾರ? ಅವ ಮಾಡ್ತಾನ.
ಯಾರೋ ಮಾಡ್ತಾನ, ನಂಗೆ ಗೊತ್ತೈತಿ.
ಹಾ, ಅವ ಮಾಡ್ತಾನ.
ಬಾ ಬಿಡು ಸುಮ್ಮನೆ ಬಂದ್ ನಿಂತಲ್ಲ. ಇದ ಪವಾಡ.
ಇದು ಪವಾಡ ನಿಂಗ?
ಇನ್ನೊಂದು ಗೊತ್ತ ನನಗ, ನಮ್ಮಪ್ಪ ದೊಡ್ಡ ಪವಾಡ ಮಾಡ್ಯಾನ,
ಏನ್ ಗೊತ್ತ?
ಏನ?
ಏನ್ ಮಾಡೋಣ?
ಅಕ್ಕಿಲಿ ಅನ್ನ ಮಾಡ್ಯಾನ.
ಲೇ, ಅಕ್ಕಿಲೆ ಅನ್ನ ಮಾಡ್ಲಾರ ಎದ್ರಲ್ಲಿ ಮಾಡ್ತಾರ?
ಗೊತ್ತಿಲ್ಲ ನಿಮ್ಗೆ. ರೇಷನ್ ಅಕ್ಕಿಲಿ ಅನ್ನ ಮಾಡ್ಯಾನ.
ಆದ್ರಿಂದನೂ ಅನ್ನ ಮಾಡ್ಬೋದ.
ನಮ್ಮ ಮನೆ ಚಿತ್ರಾನ್ನ ಮಾಡ್ತಾರ.
ಯಾರ ಮನೆ ಚಿತ್ರಾನ್ನ ಮಾಡೋದಿಲ್ಲನ?
ಇನ್ನೊಂದ್ ದೊಡ್ಡ ಪವಾಡ ನಮ್ಮ ಅವ್ವದು.
ಯಪ್ಪ, ಏನಪ್ಪ?
ನಮ್ಮವ್ವ ದೊಡ್ಡ ಪವಾಡ ಮಾಡ್ಯಾಳ.
ಏನ್ ಮಾಡ್ಯಾಳ?
ರವಾಲೆ ಉಪ್ಪಿಟ್ಟು ಮಾಡ್ಯಾಳ.
ಎಲ್ಲಿ ಅವಲ್ಲ ನೀನ್ ರವಾಲೆ ಉಪ್ಪಿಟ್ಟು ಮಾಡಲ್ಲ, ಅಕ್ಕಿಲೆ ನಮ್ಮ ಮಗ. ಓ, ರವಾಲೆ ಉಪ್ಪಿಟ್ಟು ಮಾಡಾರ ಏನ್ ಮಾಡ್ತಾರ?
ಅಯ್ಯೋ, ಇನ್ನೊಂದ್ ದೊಡ್ಡ ಪವಾಡ ಗೊತ್ತಿಲ್ಲ.
ಏನ್ ಹಚ್ಚಾನ್ರಿ ಇವ ಪವಾಡ ಪವಾಡ.
ಏನ ಏನ?
ಚಾದ ಅಂಗಡಿ ಚಾ ಮಾಡಿದ್ರ.
ಚಾದ ಅಂಗಡಿಯಾಗ ಚಾ ಮಾಡಾರೇನ? ಏನ್ ಮಾಡ್ತಾರ?
ಅಯ್ಯ, ಹಾ, ಇಂಥ ದೊಡ್ಡ ಪವಾಡ ನಾನು.
ಇಲ್ಲಿ ಆಡಿಷನ್ ಕೊಡಕ್ ಬಂದಿ ಇಲ್ಲೋ?
ಹ್ಮ್.
ಆಕ್ಟಿಂಗ್ ಎಲ್ಲ ಬರ್ತೈತಿಲ್ಲೋ?
ಏ, ಬರ್ತದ್ಲ.
ನಿನಗೊಂದು ಸಿಚುವೇಶನ್ ಹೇಳ್ಕೊಡ್ತೀವಿ.
ಸಿಚುವೇಶನ್ ಬಿಡ್ರಿ ನೀವು, ನಾ ನಾಟಕ ಬರ್ದಿಲ್ಲ.
ನಾಟಕ.
ಹಾ,
ಏ, ನೀನ್ ನಾಟಕ ಇರುವಂತ ಹಾಕೋ, ಸಿಚುವೇಶನ್ ಹೇಳ್ತೀನಿ.
ನಾಟಕ ಬರ್ದಿಲ್ಲ.
ಕರೆನಾ?
ಹಾ, ಸಾಮಾಜಿಕ ನಾಟಕ ಬರೀತ್ನ.
ಹೇಳ.
ಸಾಮಾಜಿಕ.
ಹ್ಞೂ, ಪ್ರತಿಯೊಂದು ಹಳ್ಳಿಯಾಗ ನಾನು ನಾಟಕ ಆಡ್ತಾರೆ ಇಲ್ಲಿ.
ಹೂವ ನಾಟಕ ಬರ್ತಾರಂತ ನೋಡ್ರಿ ಇವ.
ಏ, ಬಾರಿ ಸಿಕ್ಕನ್ರಿ ಅವನು.
ಬಾರಿ ಸಿಕ್ಕಿ ನೋಡಪ್ಪ, ಬಾರಿ ಸಿಕ್ಕಿ ನೋಡಪ್ಪ
ಏ, ಬಾರಿ ಸಿಕ್ಕ್ರಿ ಅವನು.
ಏ ತಗೋಲೆ,
ನಮಗ.
ಏ, ಬ್ಯಾಡ.
ಅಲ್
ತಗೋಲೆ.
ಬ್ಯಾಡ ಬ್ಯಾಡ ಬ್ಯಾಡ.
ಏ
ಇಲ್ಲ.
ಕರಿ ಹೋದ ಬೇಡ.
ಏ, ಹಂಗಲ್ರಿ.
ಕರಿ ಹೋದ ಬೇಡ.
ಸರಿ ಹೋದ ನೀಲು.
ಏ, ನಿಮ್ಮ ಶೂಸ್ ಶೂಸ್ ಕೊಡ್ರಿ, ನೀವು ಬರ್ತಾವ.
ಎರಡು ಕಾಲು ಸಿಗಸ್ಬೇಕು ನಾವು.
ಹಂಗಲ್ರಿ, ಹಂಗಲ್ರಿ, ನಮ್ಗ ಖುಷಿ ಬಾಳ ಆತಂದ್ರ ನಾವ್ ಹಿಂಗ ಪಡಿತೀವಿ.
ಹಿಂಗ್ ಮಾಡ್ತೇವ್ರಿ.
ಓ, ನಿನಗ್ ಖುಷಿ ಆತಂದ್ರ ಹಿಂಗ ಬಡಿತಿ, ನನಗ್ ಖುಷಿ ಆತಂದ್ರ
ಹಾ, ಅಲ್ಲಿಂದ್ರಿ, ಅಲ್ಲಿಂದ್ರಿ ನೀವು.
ಏನ?
ಅಲ್ಲಿಂದ್ರಿ, ನಾ ಹೇಳ್ತೀನಿ. ಓಡಿ ಬರ್ರಿ, ಯಾಕೆ ಮಾಡ್ಕೊಂತ್ರಿ ನೀವ್ ಅಂದ್ರಲ್ಲ ಏನೋ ಹಿಂಗ.
ಆ, ಹಿಂಗಂದ್ರೆ ಬೇರೆ ಅದು.
ಏನು?
ನೀ ಓಡ್ರ ಹುಟ್ಟಾಳ ನಿಂಗೆ ನಿಮ್ಮ ಅಕ್ಕ ಹೇಳಿ ತಿನಿಷ.
ಹತ್ರ ಹತ್ರ.
ಹಾ
ಹೌದ್ರಿ, ನಾವೆಲ್ಲ ಹತ್ರ ಹುಟ್ಟಿ, ನೀವು ಐದರ ಹುಟ್ಟಿ ನೋಡು.
ಹಾ, ಏ, ನಾ ಅದ್ಭುತ
ಹೇಳ್ರಿ, ಯಾವ ನಾಟಕ ಬರ್ತೀನಿ ಹೇಳ್ರಿ.
ನಾಟಕ ರೀ. ಐದು ನಾಟಕ ಬರ್ದಿಲ್ಲ.
ಹೋಯ್ತು ಆಗಲೇ ಮೂರ್ ಹತ್ರ.
ಈಗ ಐದ್ರಿ.
ಹೇಳ್
ಇನ್ 10 ನಿಮಿಷ ಬಿಟ್ರೆ 10 ಹೋಗ್ರಿ.
ಹೇಳ್ ಹೇಳ್.
ಪುಣ್ಯಾತ್ಮ ಬೇಡ, ಅವ ಇದ ಹೇಳ್ರಿ.
ಆ ಐದು ನಾಟಕ, ಅದ್ಭುತ ನಾಟಕಗಳು.
ಹೇಳ್ ಹೇಳ್ ಹೇಳ್.
ನಿಗರಿ ನಿಂತ ಮುಂಗಲಿ.
ಏನೇನೇನು?
ಮೊದಲನೇ ನಾಟಕದ ಹೆಸರು ನಿಗರಿ ನಿಂತ ಮುಂಗುಲಿ.
ಹಾ, ಮುಂಗುಲಿ ನಿಗಿರ್ತೈತಿ.
ಎರಡನೇ ನಾಟಕದ ಹೆಸರು ಜೋತ್ ಬಿದ್ದ ಹಾವು.
ಹೌದು ಗೊತ್ತಾಗ್ತದೆ.
ಎಲ್ಲಿ ಅವಲ್ಲ ನೀ ಮುಂಗುಲಿ ನಿಗಿರ್ತದಂತ, ಹಾವು ಜೋತಾಡ್ತದಂತ.
ಬರ್ದಾವ ಯಾರು?
ನೀನ.
ನಮ್ಮ ಇಷ್ಟ. ಬೇಕಾದ ನಿಗರಿಸಂತು, ಬೇಡದ ಮನೆಗೆ ಸುಂತೀವಿ.
ಹೌದು, ಚಲೋ ಐತಿ.
ಹಾ,
ಬ್ಯಾರೆ ಹೇಳ, ಬ್ಯಾರೆ ಹೇಳ.
ಮತ್ತ ಮೂರನೇದು.
ಏನತ್ತ?
ಮೂರನೇದು.
ನೀ ಯಾರಿಗೆ ಹುಟ್ಟಿ?
ನಾ ನಮ್ಮ ಅಪ್ಪ ಹುಟ್ಟಿನಿ.
ಹಾ,
ನಾ ನಮ್ಮ ಅಪ್ಪ ಹುಟ್ಟಿನಿ.
ಏ, ಏನ್ ಅಪ್ಪಿ ಅಪ್ಪಿ ಮಂದಿ ನಂಬಕದನ. ಏ ಹುಚ್ಚ ಮಾತಾಡಿ ಹೋತಾನ.
ಏ, ಸುಮ್ಮನೆ ತಮಾಷೆ ಮಾಡ್ಬೇಡ, ಮ್ಯಾಟ್ರಿಕ್ ಬಾ ಮ್ಯಾಟ್ರಿಕ್.
ನೀ ಯಾರು ಹುಟ್ಟಿ?
ಓಯ್, ಯಾಕ್ಲೆ?
ಏಯ್, ಯಾರು ಹುಟ್ಟಿ?
ನಾವು ನಮ್ಮ ಅಪ್ಪ ಹುಟ್ಟಿವಿ, ಯಾಕೆ ಹೇಳಕತ್ತಿ ಹಿಂಗೆಲ್ಲ?
ಈಗ
ಏ ಪಿತ್ ನತಿಗೆ ಹೆಸ್ಬೇಡ ಹೇಳತ್ತೀನಿ, ಮತ್ತ ನಾಟಕ ಹೆಸರು ಹೇಳ.
ಯಾರು ಹುಟ್ಟ್ರಿ?
ಏ, ಎಷ್ಟ್ ಸಲ ಕೇಳ್ತೀನಿ, ಯಾರಿಗೆ ಹುಟ್ಟಿ ಯಾರಿಗೆ ಹುಟ್ಟಿ, ನಮ್ಮ ಅಪ್ಪ ಹುಟ್ಟಿ ಅಂತ ಹೇಳ್ತೀವಲ್ಲ.
ಏ, ನಾವು ಮಂದಿ ಹುಟ್ಟವನ? ಏನ್ ಮಿಂಟ್ರಿ ಹುಟ್ಟಿವೆ?
ರಿಯಲಿ?
ನಾವು ನಮ್ಮ ಅಪ್ಪ ಹುಟ್ಟೆವು.
ಕರೀನ.
ಆದ್ರೂ ನೀ ಯಾರಿಗೆ ಹುಟ್ಟಿ?
ಏ, ನನ್ನ ಅಪ್ಪ ಹುಟ್ಟಿ.
ಏ, ಎಷ್ಟ್ ಸಲ ಕೇಳ್ತೀನಿ ಯಾರಿಗೆ ಹುಟ್ಟಿ ಅಂತದ?
ನನ್ನ ಮೂರನೇ ನಾಟಕ ಹೆಸರಿದು.
ಇದು ನಾಟಕ ಹೆಸರು?
ಹಾ.
ಹೋ ಹೋ ಹೋ.
ಬರ್.
ಯಾರಿಗೆ ಹುಟ್ಟಿಲ್ಲ ನೀನು?
ಪಪ್ಪ.
ಯಾರಿಗೆ ಹುಟ್ಟಿ?
ಪಪ್ಪ.
ಯಾರಿಗೆ ಹುಟ್ಟಾನೇನ್ರಿ?
ಯಾಂಬಲ್ರಿ.
ನೀ ಯಾರು ಹುಟ್ಟಿ?
ನಾ ನಮ್ಮ ಅಪ್ಪ ಹುಟ್ಟಿನಿ.
ಹಾ.
ಯಾರಿಗೆ ಹುಟ್ಟಿ?
ಪಪ್ಪ.
ನಿಮ್ ಪಪ್ಪನ ಹೆಸರು ಬಾಳ ನಾಟಕ ಹೆಸರು ಚಂದ ಇಟ್ಟಿ.
ಹಾ.
ಬ್ಯಾರೆ ಹೇಳ. ಹಾ, ಯಾವ
ಬ್ಯಾರೆ ಇದು ಅದ್ಭುತ.
ಇನ್ನೊಂದು.
ನಾಟಕ ಹೆಸರು ಅದ್ಭುತ?
ಹಾ, ಹೇಳ ಹೇಳ ಹೇಳ್ತೀನಿ ತಡಿ.
ಏ,
ಇದು ಅದ್ಭುತ.
ಹಾ, ಹೇಳ.
ಪ್ರತಿಯೊಂದು ಹಳ್ಳಿಯಾಗ ಈ ನಾಟಕ ಆಡ್ತಾರೆ.
ಪ್ರತಿಯೊಂದು ಹಳ್ಳಿಯಾಗ.
ಹಾ, ಬಗ್ಗೆ ನೋಡು ಭಗವಂತನ ಗುಡಿ.
ಏನ್ ಹೊಲಸ್ ಮಾತಾಡ್ತಿ?
ಏ, ನಾನು ಹೊಲಸದ.
ಏನ್ ಹೊಲಸ್ ಮಾತಾಡ್ಕೋತ?
ಛೇ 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 ಛೇ, ಈ ನಮೂನಿ ಹೊಲಸ.
ಓ, ಹಸನಿದ್ದವ
ಹೇಳ್ರಿ.
ಇತ್ತದ ಬಾರಿ ಮಂದಿ ಕಾಣ್ಬೇಕಲ್ಲ.
ಹಾ, ಹೇಳ್ರಿ.
ಬಗ್ಗೆ ನೋಡು ಭಗವಂತನ ಗುಡಿ.
ಬಗ್ಗೆ ನಿಂತ್ರ ಅಟ್ಟ ಕಾಣ್ತತೇನ್ರಿ ಅದು?
ಏ, ನಿನ್ನವು ಗಿಗ್ಗಕ್ಕ.
ಹಾ.
ಈಗ ನೀನು ಗುಡಿ ಒಳಗೆ ಹೋಗಿರ್ತಿ.
ಹೋಗಿರ್ತೀವ್ರಿ.
ಗುಡಿ ಒಳಗೆ ಹೋದಾಗ ಬಗ್ಗಿ ನಿಂತ ನಮಸ್ಕಾರ ಮಾಡ್ತೀವಿ, ಶಟ್ಟದ ನಿಂತ ನಮಸ್ಕಾರ ಮಾಡ್ತೀವಿ?
ಬಗ್ಗೆ ನಿಂತು ಮಾಡ್ತೀವ್ರಿ.
ಬಗ್ಗಿ ನಿಂತು ಮಾಡ್ತಿಲ್ಲ, ಅದಕ್ಕೆ ಹೇಳೋದು ಬಗ್ಗಿ ನೋಡು ಭಗವಂತನ ಗುಡಿ.
ಹಾ ಹಾ.
ಏ, ಒಳ್ಳೆ ಒಳ್ಳೆ ಒಳ್ಳೇದು.
ಇನ್ನೊಂದು ಅದ್ಭುತ.
ಯಪ್ಪ, ಮತ್ತೆ ಯಾವುದು ಹೆಸರು ನಿನ್ ಕಡೆ?
ಮತ್ತೊಂದು.
ಹಿಂದಿ ಆಧಾರಿತ ನಾಟಕ.
ಹೋ ಹೋ.
ಹಿಂದಿ.
ಹಾ.
ಹಾ.
ಹಾ, ಹೇಳ.
ಅಂಧೇರಿ ಆತ್ಮೆ ದಿಯಾ ತೆರಿ ಆತ್ಮೆ.
ಏನ?
ಅಂಧೇರಿ ಆತ್ಮೆ ದಿಯಾ ತೆರಿ ಆತ್ಮೆ.
ಅಂಧೇರಿ ರಾತ್ ಮೇ ದಿಯಾ ತೆರಿ ಹಾತ್ ಮೇ.
ಯಾ ಸರಿ ಆತು.
ಅವ ಏನು ಕೊಟ್ಟ, ಈ ಕೇಳಿಸ್ಕೊಂಡ್ಲು.
ಅಂದಾಗ ಏನ್ ಕೊಟ್ಟೆ?
ಅದ ಗುಪ್ತ ಅರ್ಥ. ಕರಿಮಣಿ ಮಾಲೀಕ ನೀನಲ್ಲ.
ಏನ್ ನಾಟಕ ಹೆಸರೇನ? ಸಾಕ್ ಸಾಕ್ ಸಾಕ್. ಸಿನಿಮಾ ಏನಾದ್ರು ಮಾಡ್ಯೇನ?
ಮಾಡಿ ಸಿನಿಮಾ ಸ್ಟೋರಿ ಬರ್ದಿಲ್ಲ.
ಸ್ಟೋರಿ ಬರ್ದಿ?
ಹಾ.
ಸಿನಿಮಾ?
ಹಾ.
ಹೇಳಿ ಹೇಳಿ ಹೇಳ.
ಸಿನಿಮಾ ಕತ್ತಿ ಬರ್ದಿನ್ರಿ ನಾ.
ಹೇಳ್ರಿ.
ಇಬ್ಬರು ಹುಡುಗ ಹುಡುಗಿರ್ತಾರ, ಪಾರ್ಕ್ನ್ಯಾಗ ಕುಂತಿರ್ತಾರ.
ಹ್ಞೂ. ಬಾಂಕ್ ಅಂತ ನೋಡು.
ನಿನ್ನೆ ನೀವು ಇವನ್ ಮ್ಯಾಗ ಮನಸ್ಸಾಗೈತೆ ಅನ್ನೊಂದು ಆಗಲೇ ನೋಡಿ ನೋಡಿ ಬಾಂಕ್ ಅನ್ಸತ್ತೆ.
ನಾ ಬಾಂಕ್ ಅನ್ಸ್ಕೊಡಪ್ಪ. ಹಾ.
ಇಬ್ಬರು ಹುಡುಗ ಹುಡುಗಿರ್ತಾರ.
ಹಾ, ಏನಾತ ಹೇಳ.
ಸರಿ, ಯಾಕೆ ಸಿನಿಮಾ ಬರ್ದವ ಯಾರ?
ನೀನ.
ಹ್ಞೂ, ಕೇಳು, ಸಮಾಧಾನ ಕೇಳು.
ಹಾ, ಹೇಳಿ ಹೇಳಿ.
ಇಬ್ಬರು ಹುಡುಗ ಹುಡುಗಿರ್ತಾರ, ಪಾರ್ಕ್ನಾಗ ಕೂತಿರ್ತಾರ.
ಇಬ್ರು.
ಹುಡುಗ ಹುಡುಗಿ ಪಾರ್ಕ್ನಾಗ ಕೂತಿರ್ತಾರ. ಪಾಪ ಹುಡುಗಗ ಬಾಯಿ ಇರಂಗಿಲ್ಲ, ಹುಡುಗಿಗೆ ಕಿವಿ ಕೇಳಿಸಂಗಿಲ್ಲ.
ಹ್ಮ್. ಹ್ಮ್.
ಹುಡುಗ ಹುಡುಗಿಗೋಸ್ಕರ ಹಾಡಾಡ್ತಾನ.
ಯಾವ ಹಾಡು? ಹಾ?
ಆ?
ಏನಂದ ಇನ್ನೊಮ್ಮೆ ಹೇಳಿ, ಇನ್ನೊಮ್ಮೆ.
ನೋಡ್ರಿ, ಇಬ್ರು ಹುಡುಗ ಹುಡುಗಿ ಇರ್ತಾರೆ.
ಹಾ.
ಅವರು ಪಾರ್ಕ್ನಾಗ ಕೂತಿರ್ತಾರೆ.
ಹಾ.
ಹುಡುಗಗ ಬಾಯಿ ಬಾಯಿ ಕೆಲಸ.
ಲವರ್ಸು ಅಥವಾ ಏನ?
ಲವರ್ಸ್.
ಹಾ ಹಾ.
ಲವರ್ಸ್ ಇರ್ತಾರೆ.
ಹಾ.
ಹುಡುಗಗ ಬಾಯಿ ಇರಂಗಿಲ್ಲ.
ಹಾ.
ಹುಡುಗಿಗೆ ಕಿವಿ ಕೇಳಿಸಂಗಿಲ್ಲ. ಹುಡುಗ ಹುಡುಗಿಗೋಸ್ಕರ ಹಾಡ ಹಾಡ್ತಾನ.
ಏ, ಬಾಯ್ ಹೆಂಗ್ ಮಾಡ್ತಾನ?
ಅವ ಹೆಂಗ ಆಡ್ತಾನ? ಈಕಿ ಏನ್ ಕೇಳಿಸ್ಕೊತಾಳ?
ಬರ್ದವಾರ?
ನೀನ.
ನಮ್ಮ ಇಷ್ಟ.
ಏ, ಇದೇಂಗಾಗತ್ತ?
ಬರ್ದ ಯಾರ್ರಿ?
ನೀನೇ ಬಿಡ, ಹಂಗೇನಾಗತ್ತ ಹೇಳು?
ಹಿಂಗಾಗತ್ತದು.
ಏನೇನ? ಹಾ.
ಹೇಳ್ಬೇಡ.
ಹಾ, ಹೇಳಿ ಹೇಳಿ.
ಹಾಡ ಹಾಡ್ತಾರ.